ಹಲೋ, ಹಾಯ್, ನಮಸ್ತೆ ನನ್ನೆಲ್ಲ ವೀಕ್ಷಕ ಪ್ರಭುಗಳಿಗೆ. ನಾನು ನಿಮ್ಮ ಶೋಭಾ ವೆಂಕಟ್. ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸ್ವರ್ಣ ಗೌರಿ ವ್ರತದ ವಿಶೇಷತೆ ಹಾಗೆ ಗೌರಿ ಗಣೇಶ ಹಬ್ಬದ ವಿಶೇಷತೆಯನ್ನು ತಿಳ್ಕೊಳ್ಳೋಣ.
2025ರ ಸ್ವರ್ಣಗೌರಿ ವ್ರತವನ್ನು ಆಗಸ್ಟ್ 26ರಂದು ಆಚರಿಸಲಾಗುತ್ತದೆ. ಗಣೇಶ ಚತುರ್ಥಿಯ ಮೊದಲು ಮಹಿಳೆಯರು ಸಮೃದ್ಧಿ, ವೈವಾಹಿಕ ಆನಂದ ಮತ್ತು ದೈವಿಕ ಆಶೀರ್ವಾದಕ್ಕಾಗಿ ಗೌರಿ ದೇವಿಯನ್ನು ಪೂಜಿಸುತ್ತಾರೆ. ಸ್ವರ್ಣಗೌರಿ ಹಬ್ಬ ಅಂದರೆ ಗೌರಿ ಹಬ್ಬ ಎಂದು ಕರೆಯುತ್ತಾರೆ. ಇದು ಪಾರ್ವತಿಯ ಅವತಾರವಾದ ಗೌರಿ ದೇವಿಗೆ ಅರ್ಪಿತವಾದ ಅತ್ಯಂತ ಮಂಗಳಕರವಾದ ಹಿಂದೂ ಹಬ್ಬಗಳಲ್ಲಿ ಒಂದಾಗಿದೆ. 2025ರ ಸ್ವರ್ಣಗೌರಿ ವ್ರತವನ್ನು ಆಗಸ್ಟ್ 26 ಮಂಗಳವಾರ ಆಚರಿಸುತ್ತಿದ್ದೇವೆ. ಈ ವ್ರತವನ್ನು ವಿಶೇಷವಾಗಿ ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು ಹೀಗೆ ಹಲವು ರಾಜ್ಯಗಳಲ್ಲಿ ಭಕ್ತಿಯಿಂದ ಆಚರಿಸಲಾಗುತ್ತದೆ ಮತ್ತು ಆಳವಾದ ಆಧ್ಯಾತ್ಮಿಕತೆ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿದೆ. ಸಂತೋಷದ ವೈವಾಹಿಕ ಜೀವನ, ಸಮೃದ್ಧಿ ಮತ್ತು ಯೋಗಕ್ಷೇಮಕ್ಕಾಗಿ ಗೌರಿ ದೇವಿಯ ಆಶೀರ್ವಾದವನ್ನು ಪಡೆಯಲು ಮಹಿಳೆಯರು ಈ ಪವಿತ್ರ ಉಪವಾಸವನ್ನು ಆಚರಿಸುತ್ತಾರೆ. ಸ್ವರ್ಣಗೌರಿ ವ್ರತದ ಸಮಯವನ್ನು ತಿಳಿಯೋಣ. ಮಂಗಳವಾರ ಆಗಸ್ಟ್ 26, 2025ರಲ್ಲಿ ಪ್ರಾಪ್ತಕಾಲ ಗೌರಿ ಪೂಜಾ ಮುಹೂರ್ತವು ಬೆಳಿಗ್ಗೆ 6:06ರಿಂದ ಬೆಳಿಗ್ಗೆ 8:36ರವರೆಗೆ ಮುಹೂರ್ತ ಚೆನ್ನಾಗಿದೆ. ತದಿಗೆ ತಿಥಿ ಆರಂಭವಾಗುವುದು ಆಗಸ್ಟ್ 25, 2025ರಂದು 2:04ಕ್ಕೆ. ಹಾಗೆ ತದಿಗೆ ತಿಥಿ ಕೊನೆಗೊಳ್ಳುವುದು ಆಗಸ್ಟ್ 26, 2025ರಂದು 3:24ಕ್ಕೆ. ವ್ರತ ಮುಹೂರ್ತ ಸಮಯವಿದು.
ಸ್ವರ್ಣಗೌರಿಯ ವ್ರತದ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ವರ್ಣಗೌರಿ ವ್ರತ. ಶ್ರೀ ಸ್ವರ್ಣಗೌರಿ ವ್ರತ ಹೆಸರೇ ಸೂಚಿಸುವಂತೆ ಸ್ವರ್ಣ ಅಂದರೆ ಬಂಗಾರ, ಅಂದರೆ ಬಂಗಾರ ಬಣ್ಣದಂತೆ ಹೊಳೆಯುವ ಗೌರಿ ಎಂದು ಅರ್ಥ. ಅಂತಹ ಜಗನ್ಮಾತೆಯಾದ ಗೌರಿಯನ್ನು ಭಾದ್ರಪದ ಮಾಸ ಕೃಷ್ಣ ಪಕ್ಷದ ತೃತೀಯ ತಿಥಿಯಂದು ಷೋಡೋಪಚಾರದಿಂದ ಪೂಜಿಸಬೇಕು. ಈ ಹಬ್ಬವನ್ನು ಹೆಣ್ಣು ಮಕ್ಕಳು, ಮುತ್ತೈದೆಯರು ಪ್ರಾಚೀನ ಕಾಲದಿಂದಲೂ ಆಚರಿಸುತ್ತಾ ಬಂದಿದ್ದಾರೆ. ಈ ಸ್ವರ್ಣಗೌರಿ ಹಬ್ಬದ ಆಚರಣೆಯ ರೀತಿ ಹೀಗಿದೆ ಅಂತ ಹೇಳಬಹುದು. ಹೆಣ್ಣು ಮಕ್ಕಳು ಮತ್ತು ಮುತ್ತೈದೆಯರು ಪಾಂಡ್ಯ ತಿಥಿಯಂದು ಅಭ್ಯಂಜನ ಮಾಡಿ ಮೊರದ ಬಾಗಿನಕ್ಕೆ ಅಣಿಯಾದ ಮೊರವನ್ನು ಶುಭ್ರಗೊಳಿಸಬೇಕು. ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಚೆನ್ನಾಗಿ ಆರಿಸಿ ನಂತರ ಧಾನ್ಯಗಳು, ತೆಂಗಿನಕಾಯಿ,
ಬಳೆ, ಬಿಚ್ಚೋಲೆ, ಕನ್ನಡಿ, ಬಳೆಗಳು, 5 ಬಗೆಯ ಹಣ್ಣುಗಳು, ರವಿಕೆ ಕಣ ತಾಯಿಗೆ ಹಾಗೆ ಅತ್ತಿಗೆ ನಾದಿನಿಯರಿಗೆ ಸೀರೆಯನ್ನು ಹಾಕಿ ಸುಮಂಗಲಿಯರು ಉಪಯೋಗಿಸುವ ವಸ್ತುಗಳು, ಭಕ್ಷ್ಯಗಳು ಯಥಾಶಕ್ತಿ ಏನಾದರೂ ಕೊಡಬಹುದು. ಹಾಕಿ ಮೊರದ ಬಾಗಿನ ಸಿದ್ಧಪಡಿಸಬೇಕು. ನಂತರ ಮನೆಯನ್ನು ಸ್ವಚ್ಛಗೊಳಿಸಿ ರಂಗವಲ್ಲಿ ಹಾಕಿ ದೇವಿಯನ್ನು ಸ್ಥಾಪನೆ ಮಾಡುವ ಸ್ಥಳವನ್ನು ಶುಭ್ರವಾಗಿ ಅಲಂಕರಿಸಿ ಗೌರಿ ಮೂರ್ತಿಯನ್ನು ಶೃಂಗರಿಸಿ ತೋರಣದಿಂದ ಮಂಟಪವನ್ನು ಹಾಗೆ ಮನೆಯ ಮುಂಬಾಗಿಲಲ್ಲಿ ಅಲಂಕರಿಸಬೇಕು. ಹಾಗೆಯೇ ಪತ್ರೆಗಳು, ಹೂವುಗಳು, ಹೂವಿನ ಮಾಲೆಗಳನ್ನು ಕಟ್ಟಿ 5 ತೆಂಗಿನಕಾಯಿ ಪೂಜೆಗಾಗಿ ಅರಿಶಿಣ, ಕುಂಕುಮ, ಚಂದ್ರ, ಚಂದನ, ಅಡಿಕೆ, ದಶಾಂಗಂ, 5 ಬಗೆಯ ಹಣ್ಣುಗಳನ್ನು ದೀಪದ ಕಂಬಕ್ಕೆ ದೀಪದ ಬತ್ತಿಗಳನ್ನು ತುಪ್ಪದಲ್ಲಿ ನೆನೆಸಿ ಗೆಜ್ಜೆ ವಸ್ತ್ರಗಳು, 16 ಎಳೆಯ ಗೆಜ್ಜೆ ವಸ್ತ್ರ ಹಾಗೆ 16 ಎಳೆಯ ದಾರದಿಂದ 16 ಗಂಟು ಹಾಕಿ ಸೇವಂತಿಗೆ ಹೂವಿನಿಂದ ತಯಾರಿಸಿಕೊಳ್ಳಬೇಕು. ಅದಕ್ಕೆ 16 ಗಂಟುಗಳನ್ನು ಹಾಕಿ ಆ ದೋರವನ್ನು ಸಿದ್ಧಪಡಿಸಬೇಕು. ಪಂಚಾಮೃತ ಅಭಿಷೇಕ, ಮಧುಪರ್ಕ, ಮಂಗಳಾರತಿ, ಬತ್ತಿಗಳು ಒಂದು ತಟ್ಟೆಯಲ್ಲಿ ಉಪಾಯನ ದಾನಕ್ಕಾಗಿ 2 ತೆಂಗಿನಕಾಯಿಗಳು, 4 ವೀಳ್ಯದೆಲೆ, ಅಡಿಕೆಗಳು, ದಕ್ಷಿಣೆ, ಸ್ವಲ್ಪ ಅಕ್ಕಿ, ಅದನ್ನು ಮುಚ್ಚಲು ಒಂದು ತಟ್ಟೆ ಅಥವಾ ಬಾಳೆ ಎಲೆ ಉಪಯೋಗಿಸಬೇಕು. ಇನ್ನು ಕಳಸ ಸ್ಥಾಪನೆ ಹೇಗೆ ಮಾಡೋದು ಅಂದರೆ, ಮಂಗಳಗೌರಿಯನ್ನು ಕೆಲವರು ಅರಿಶಿಣ ಗೌರಿಯನ್ನು ಇಡುವ ಪದ್ಧತಿ ವಾಡಿಕೆಯಲ್ಲಿ ಇರುತ್ತದೆ. ಮತ್ತೊಮ್ಮೆ ಸಾಂಪ್ರದಾಯದಂತೆ ಜಗನ್ಮಾತೆಯನ್ನು ಸ್ಥಾಪಿಸಿ ಪೂಜೆ ಮಾಡಬೇಕು. ಹಾಗಾಗಿ ಕಲಶದಲ್ಲಿ ಗಂಗೆಯನ್ನು ಅದಕ್ಕೆ 5 ವೀಳ್ಯದೆಲೆಯನ್ನು ಇಟ್ಟು ಹಾಗೆ ಯಾವುದಾದರೂ ಹಣ್ಣನ್ನು ಕಳಸದಲ್ಲಿ ಇಡಬೇಕು. ಇಲ್ಲ ತೆಂಗಿನಕಾಯಿ ಪೂರ್ಣ ಫಲವನ್ನಾದರೂ ಇಡಬಹುದು. ಕಳಸದ ಸುತ್ತ ವಿಭೂತಿಯನ್ನು ಹಚ್ಚಿ 4 ಕಡೆಗಳು ಅರಿಶಿನ ಕುಂಕುಮ ಹಚ್ಚಬೇಕು. ಒಂದು ತಟ್ಟೆಯಲ್ಲಿ ಹಳದಿ ಅಂದರೆ ಅರಿಶಿನ ಹಾಕಿ ವಸ್ತ್ರವನ್ನು ಸಿದ್ಧಪಡಿಸಿರಬಹುದು. ಆ ವಸ್ತ್ರವನ್ನು ಹಾಸಿ 2 ವೀಳ್ಯದೆಲೆಯ ಜೊತೆ 2 ಬಟ್ಟಲ ಅಡಿಕೆ ಇಟ್ಟು ಗೌರಿಯ ಮೂರ್ತಿ, ಅರಿಶಿಣ ಗೌರಿ ಅಥವಾ ಮರಳ ಗೌರಿಯಿಂದ ಮಣ್ಣಿನಿಂದ ಮಾಡಿದ ಗೌರಿ ಕೂಡ ಆಗಬಹುದು, ಅದರ ಮೇಲೆ ಇಡಬೇಕು. ಜೊತೆಯಲ್ಲಿ ಸಿದ್ಧಪಡಿಸಿದ ಕಲಶವನ್ನು ಸ್ಥಾಪನೆ ಮಾಡಬೇಕು. ಇನ್ನು ಕೆಲವರು ಉಪ್ಪಕ್ಕಿ ಇಡುವ ಸಂಪ್ರದಾಯವಿದ್ದರೆ ತೊಗರಿಬೇಳೆ ಮತ್ತು ಅಕ್ಕಿಯನ್ನು ಬಳಸಿ
3 ಬಾರಿ ಈ ಮಂತ್ರವನ್ನು ಹೇಳಬೇಕು. ಉಪ್ಪಕ್ಕಿ ಇಡಬೇಕು. ಅತ್ತೆ ಆಜ್ಞೆ ಇರಲಿ, ಮಾವನ ಆಜ್ಞೆ ಇರಲಿ, ಗಂಡನ ಆಜ್ಞೆ ಇರಲಿ, ಸ್ವರ್ಗಕ್ಕೆ ಹೋದರೂ ಸವತಿ ಕಾಟ ಬೇಡ, ಇಲ್ಲದಿರಲಿ ಎಂದು ಈ ಮಂತ್ರವನ್ನು ಹೇಳಬೇಕು. ಮೊರದ ಬಾಗಿನ ಕೊಡುವಾಗ
ಈ ಕೆಳಕಂಡ ಮಂತ್ರವನ್ನು ಹೇಳಬೇಕು. ಅಂದರೆ ಈಗ ಹೇಳ್ಕೊಟ್ವಲ್ಲ ನಾವು, ಅತ್ತೆ ಆಜ್ಞೆ ಇರಲಿ, ಮಾವನ ಆಜ್ಞೆ ಇರಲಿ, ಗಂಡನ ಆಜ್ಞೆ ಇರಲಿ, ಸ್ವರ್ಗಕ್ಕೆ ಹೋದರೂ ಸವತಿ ಕಾಟ ಬೇಡ. ಶ್ರದ್ಧಾಪೂರ್ವಕವಾಗಿ ಹೇಳಿ ಬಾಗಿನ ಕೊಟ್ಟರೆ ಬ್ರಹ್ಮಾಂಡ ದಾನ ಮಾಡಿದ ಲಭ್ಯ ಲಭಿಸುವುದೆಂದು ನಂಬಿದ್ದಾರೆ. ಹಾಗೆ ಈ ಮಂತ್ರವನ್ನು ಜಪಿಸಬೇಕು. ರಾಮಪತ್ನಿ ಮಹಾಭಾಗಿ ಪುಣ್ಯಮೂರ್ತಿ ನಿರಾಮುಖಿ ಮಾಯದತ್ತಾಯಿಣಿ ಶೂರ್ಪಣಿ ಗೃಹಿಣಿ ಮಾನಿ ಜಾನಕಿ. ಇನ್ನು ಯಾವುದೇ ದೇವರಾಗಲಿ ಅಥವಾ ಗೌರಿ ಆಗಲಿ ವಿಸರ್ಜನೆ ಮಾಡುವ ಮುಂಚೆ ಅಥವಾ ಕದಲಿಸುವ ಮುಂಚೆ ಸೋಗುಲಕ್ಕಿಯನ್ನು ಇಡಬೇಕು. ಸೋಗುಲಕ್ಕಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ತೆಂಗಿನಕಾಯಿ. ತೆಂಗಿನಕಾಯಿ ಇಲ್ಲದಿದ್ರೂ ಪರವಾಗಿಲ್ಲ, ಒಣ ಕೊಬ್ಬರಿ ಬಟ್ಲನ್ನು ಉಪಯೋಗಿಸಬಹುದು. ಬೆಲ್ಲದ ಅಚ್ಚು, ಬಳೆ, ಬಿಚ್ಚೋಲೆ, ವೀಳ್ಯದ ಎಲೆ, ಅಡಿಕೆ, ದಕ್ಷಿಣೆ, ಸೀರೆ 2, ರವಿಕೆ ಕಣ, ಹಣ್ಣುಗಳಂದರೆ ಒಂದು 5 ಥರದ ಹಣ್ಣುಗಳಿಡ್ಬೋದು. ದಾಳಿಂಬೆ, ಚೀಪೆಹಣ್ಣು, ಸೀತಾಫಲ, ಸಪೋಟ, ಮೂಸಂಬಿ, ಕಿತ್ತಳೆ ಈ ಥರದ. ನಂತರ ಮಹಾಮಂಗಳಾರತಿ ಮಾಡಿ ದೇವಿಯ ಜೊತೆ ಗಣೇಶನನ್ನು ವಿಸರ್ಜನೆ ಮಾಡಬೇಕು. ಮೊಸರನ್ನವನ್ನು ಮೂರ್ತಿಯ ಜೊತೆ ವಿಸರ್ಜಿಸಿ ಸ್ವಲ್ಪ ಪ್ರಸಾದವಾಗಿ ಮನೆಯವರಿಗೆಲ್ಲ ಸೇವಿಸಲು ಕೊಡಬೇಕು. ಈ ಸ್ವರ್ಣಗೌರಿ ವ್ರತ ಮತ್ತು ಕಥಾಶ್ರವಣವನ್ನು ಮುತ್ತೈದೆಯರು ಹೇಳಲೇಬೇಕು. ಮುತ್ತೈದೆ ದೇವತೆಯರು 16 ಜನರು. ಇವರನ್ನು ಷೋಡಶ ಲಕ್ಷ್ಮಿಯರು ಎಂದು ಕರೆಯುತ್ತಾರೆ. ಗೌರಿ, ಪದ್ಮ, ಶುಚಿ, ಮೇಧಾ, ಸಾವಿತ್ರಿ, ವಿಜಯ, ಜಯ, ದೇವಸೇನ, ಸಹ, ಮತರಾಲೋಕ, ಮಥಾರ, ಶಾಂತಿ, ಪೃಥ್ವಿ, ಧೃತಿ, ಸ್ವಧಾದೇವಿ, ತುಷ್ಟಿ ಇವರುಗಳು 16 ಮುತ್ತೈದೆ ದೇವತೆಯರು ಎಂದು ಹೇಳಬಹುದು. ಸೀರೆ ಸೆರಗಿನಲ್ಲಿ ಮಹಾಲಕ್ಷ್ಮಿಯು ಸೌಭಾಗ್ಯ ರೂಪದಲ್ಲಿರುವುದರಿಂದ ಸೆರಗು ಹಿಡಿದು ಮರದ ಬಾಗಿನವನ್ನು ಕೊಡುತ್ತಾರೆ. ಮರದ ಬಾಗಿಣಕ್ಕೆ ಸಂಸ್ಕೃತದಲ್ಲಿ ವೇಣುಪಾತ್ರ ಎಂದು ಹೇಳುತ್ತಾರೆ. ಮರದ ಬಾಗಿನದಲ್ಲಿ ನಾರಾಯಣನ ಹಂಸ ಇರುತ್ತದೆ. ಮರವೆಂದು ನಾರಾಯಣ ಮತ್ತು ಒಳಗಿರುವ ಲಕ್ಷ್ಮಿಯರು ಈ ತರಹ ಜೊತೆಯಲ್ಲಿ ದಂಪತಿಗಳು ಲಕ್ಷ್ಮೀನಾರಾಯಣರ ತರಹ ಇರಲಿ ಅನ್ನೋ ಕಾರಣಕ್ಕೆ ಮತ್ತು ಸುಮಂಗಲಿತನ ಯಾವಾಗಲೂ ಇರಲಿ ಅನ್ನೋ ಕಾರಣಕ್ಕೆ 16 ಸುಮಂಗಲಿ ದೇವತೆಗಳ ಸಾಕ್ಷಿಯಾಗಿ ಬಾಗಿನ ಕೊಡುತ್ತಾರೆ. ಈ 16 ದೇವತೆಗಳು ನಿತ್ಯ ಸುಮಂಗಲಿಯರು. ಈ 16 ದೇವತೆಗಳು ಸಂಸಾರದಲ್ಲಿ ಯಾವುದೇ ತರಹದ ಕಷ್ಟ, ನೋವು, ದುಃಖ, ಸುಖ ಬಂದರೂ ನಮ್ಮನ್ನು ರಕ್ಷಿಸಲಿ ಎಂದು ನೆನೆದು ಬಾಗಿನ ಕೊಡಬೇಕು. ಈ 16 ದೇವತೆಗಳನ್ನು ಸ್ಮರಿಸುತ್ತಾ ಸ್ವರ್ಣಗೌರಿ ಹಬ್ಬದಲ್ಲಿ ಮಾಡುವ ಹೋರ ಪೂಜೆ ಎಂದು ದಾರಕ್ಕೆ ಪೂಜೆ ಮಾಡಲಾಗುತ್ತದೆ. ಅಂದರೆ ನಾವು ಈಗಾಗಲೇ 16 ಗಂಟುಗಳನ್ನು ಹಾಕಿ ಹೂವಿನಲ್ಲಿ ಕಟ್ಟಿಟ್ಕೊಂಡಿದ್ದೀವಲ್ಲ, ಇದನ್ನೇ ಹೊರ ಪೂಜೆ ಎಂದು ದಾರಕ್ಕೆ ಪೂಜೆ ಮಾಡುವ ಪದ್ಧತಿ ಕೂಡ ಇದೆ. 16 ಅರಿಶಿಣ ದಾರ, 16 ಗಂಟುಗಳು, 16 ಬಾಗಿನ, 16 ಎಳೆ ಗೆಜ್ಜೆ ವಸ್ತ್ರ ಪೂಜಿಸಬೇಕೆಂದು ಗ್ರಂಥದಲ್ಲಿ ಹೇಳಿದ್ದಾರೆ ಅನ್ನೋ ನಂಬಿಕೆ ಕೂಡ ಇದೆ. ಸ್ವರ್ಣಗೌರಿ ವ್ರತದಲ್ಲಿ 16 ಎಳೆ ಹಾಗೂ ಗ್ರಂಥಿ ಅಂದರೆ ಗಂಟು ಅಂತ ಹೇಳ್ತಾರೆ. ಕೂಡಿದ ದಾರವನ್ನು ಸ್ತ್ರೀಯರು ಧರಿಸುವ ರೂಢಿ ಇದೆ. ಇದಕ್ಕೆ ಕಾರಣವೇನೆಂದರೆ ಈ ದಿನ 16 ಗಂಟನ್ನು ವಿಶೇಷ ಅಂತ ಹೇಳಬಹುದು. ಇಡೀ ಸೃಷ್ಟಿಯು ಪುರುಷ ಹಾಗೂ ಪ್ರಕೃತಿಯ ಸ್ವರೂಪವಾಗಿದ್ದು ಈ ಸ್ವರ್ಣಗೌರಿಯು ಪ್ರಕೃತಿ ಮಾತೆ. ಇವಳ ಅನುಗ್ರಹದಿಂದಲೇ ಸಮಸ್ತ ಸೃಷ್ಟಿಯು ವಿಸ್ತಾರವಾಗಿ ಬೆಳೆಯುವುದು. ಹೀಗೆ ಸೃಷ್ಟಿ ವಿಸ್ತಾರವಾಗುವ ಕೊನೆ ಕೊನೆಯ ಹಂತಗಳಾದ ಸೂಕ್ಷ್ಮ ರೂಪವಾದ ಪಂಚತನ್ಮಾತ್ರೆಗಳು ಅಂದರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಇವುಗಳು ವ್ಯಕ್ತವಾಗುವ ಪೃಥ್ವಿ, ಅಪ್ಪು ಅಂದರೆ ನೀರು, ತೇಜಸ್ಸು ಅಂದರೆ ಅಗ್ನಿ, ವಾಯು, ಆಕಾಶಗಳೆಂಬ ಪಂಚಭೂತಗಳು ಹಾಗೂ ಪಂಚಕರ್ಮೇಂದ್ರಿಯಗಳು ಇವಿಷ್ಟು ಸೇರಿ 15 ತತ್ವಗಳು ಹಾಗೂ ಮನಸ್ಸು ಸೇರಿ 16 ತತ್ವಗಳಿಗೂ ಶ್ರೀದೇವಿಯೇ ಅತಿ ಶ್ರೇಷ್ಠ ಅಂತ ಹೇಳಬಹುದು. ದಾರದಲ್ಲಿರುವ 16 ಎಳೆಗಳು ನಮ್ಮನ್ನು ಪರಮಾತ್ಮ ತತ್ವದತ್ತ ಕರೆದೊಯ್ಯುವುದು. ನಾಡಿ ಮಾರ್ಗಗಳು ಪ್ರತೀಕ ಅಂದರೆ ಗಂಟು ಮತ್ತು ಅದರ ಮೇಲೆ ಹೇಳಿರುವ ತತ್ವಗಳು ಪ್ರತೀಕವಾಗಿದೆ ಅಂತ ನಂಬಿದ್ದಾರೆ. ಇನ್ನು ಪ್ರಕೃತಿ ಮಾತೆಯಾದ ಸ್ವರ್ಣಗೌರಿಯು ಮೂಲದಲ್ಲಿ ಸ್ವರ್ಣ ಅಂದರೆ ಬಂಗಾರ ವರ್ಣದಲ್ಲಿ ಬೆಳಗುವಳಾಗಿದ್ದಾರೆ ಎನ್ನುವ ಅರ್ಥ ಕೊಡುತ್ತದೆ. ಅವರ ಅನುಗ್ರಹವನ್ನು ಬಯಸಿ ಧರಿಸುವ 16 ಎಳೆ ಗಂಟುಗಳುಳ್ಳ ದಾರಕ್ಕೆ ಅರಿಶಿಣವನ್ನು ಹಚ್ಚಿ ಧರಿಸುವ ರೂಢಿ ಇದೆ ಎಂದು ಹೇಳಬಹುದು. ಮತ್ತೆ ಮರದ ಬಾಗಿನದಲ್ಲಿ ಹಾಕುವ ಪದಾರ್ಥಗಳು ಮತ್ತು ಅದರ ಅಧಿದೇವತೆಗಳ ಬಗ್ಗೆ ತಿಳಿಯೋಣ. ಮೊದಲನೆಯದು ಅರಿಶಿನ, ಗೌರಿ ದೇವಿ. ಎರಡನೆಯದು ಕುಂಕುಮ, ಮಹಾಲಕ್ಷ್ಮಿ. ಮೂರನೆಯದು ಸಿಂಧೂರ, ಸರಸ್ವತಿಗೆ. ನಾಲ್ಕನೆಯದು ಕನ್ನಡಿ, ರೂಪಲಕ್ಷ್ಮಿ. ಐದನೆಯದು ಬಾಚಣಿಗೆ, ಶೃಂಗಾರಲಕ್ಷ್ಮಿ. ಆರನೆಯದು ಕಾಡಿಗೆ, ಕಾಲ್ಗಜ್ಜೆ ಲಕ್ಷ್ಮಿ. ಏಳನೆಯದು ಅಕ್ಕಿ, ಶ್ರೀಲಕ್ಷ್ಮಿ. ಎಂಟನೆಯದು ತೊಗರಿಬೇಳೆ, ವರಲಕ್ಷ್ಮಿ. ಒಂಬತ್ತನೆಯದು ಉದ್ದಿನಬೇಳೆ, ಸಿದ್ಧಲಕ್ಷ್ಮಿ. ಹತ್ತನೆಯದು ತೆಂಗಿನಕಾಯಿ, ಸಂತಾನಲಕ್ಷ್ಮಿ. ಹನ್ನೊಂದನೆಯದು ವೀಳ್ಯದ ಎಲೆ, ಧನಲಕ್ಷ್ಮಿ.
12ನೆಯದು ಅಡಿಕೆ, ಇಷ್ಟಲಕ್ಷ್ಮಿ. 13ನೆಯದು ಫಲ ಅಂದರೆ ಹಣ್ಣು, ಜ್ಞಾನಲಕ್ಷ್ಮಿ. 14ನೆಯದು ಬೆಲ್ಲ, ರಸಲಕ್ಷ್ಮಿ. 15ನೆಯದು ವಸ್ತ್ರ, ವಸ್ತ್ರಲಕ್ಷ್ಮಿ. 16ನೆಯದು ಹೆಸರುಬೇಳೆ, ವಿದ್ಯಾಲಕ್ಷ್ಮಿ. ಇದಿಷ್ಟು ಒಂದೊಂದು ಮರಕ್ಕೆ ನಾವು ಹಾಕುವಂಥ, ಮರದ ಬಾಗಿಣಕ್ಕೆ ಹಾಕುವಂಥ ಪದಾರ್ಥಗಳ ದೇವತೆಯ ಅರ್ಥ ಅಂತಲೇ ಹೇಳಬಹುದು.
ಇನ್ನು ಸ್ವರ್ಣಗೌರಿ ವ್ರತ ಕಥೆಯನ್ನು ತಿಳಿಯೋಣ. ಭಾದ್ರಪದ ಶುದ್ಧ ತೃತೀಯ ದಿನದಂದು ಹಸ್ತ ನಕ್ಷತ್ರವಿರುವ ದಿನದಂದು ಸ್ವರ್ಣಗೌರಿ ವ್ರತವನ್ನು ಆಚರಿಸಬೇಕು. ಹಸ್ತ ನಕ್ಷತ್ರ ಒಂದು ಮುಹೂರ್ತವಿದ್ದರೂ ಆ ದಿನವೇ ವ್ರತಾಚರಣೆ ಪ್ರಶಸ್ತವಾದ ಸಮಯ ಎಂದು ಹೇಳಬಹುದು. ಇನ್ನೊಮ್ಮೆ ಹಸ್ತ ನಕ್ಷತ್ರವಿಲ್ಲದಿದ್ದರೂ ಪರವಾಗಿಲ್ಲ, ಸ್ವರ್ಣಗೌರಿ ವ್ರತವನ್ನು ಆಚರಿಸಬಹುದು ಎಂದು ಹೇಳುತ್ತಾರೆ. ಪಾರ್ವತೀ ದೇವಿಯು ಶ್ರೀ ರುದ್ರದೇವರನ್ನೇ ವರಿಸಲೆಂದು ಈ ವ್ರತವನ್ನು ಮಾಡಿ ಶ್ರೀ ರುದ್ರೇಶ್ವರನನ್ನು ರುದ್ರಾಂತರ್ಯಾಮಿಯಾದ ಶ್ರೀ ನರಸಿಂಹದೇವರನ್ನು ಮೆಚ್ಚಿಸಿದ್ದರಿಂದ ಗೌರಿ ವ್ರತ ಎಂದು ಹೆಸರಾಯಿತು ಎಂದು ಹೇಳಿದ್ದಾರೆ. ವ್ರತವನ್ನು ಗೌರಿದೇವಿಯು ಯಾವ ಫಲಾಪೇಕ್ಷೆಯಿಂದ ಮಾಡಿದ್ದಳು ಎಂದು ಪ್ರಶ್ನೆ ಕೇಳುತ್ತಾರೆ ಶ್ರೀ ಶೌನಕ ಮಹರ್ಷಿಗಳು. ಈ ವ್ರತವನ್ನು ಯಾರ್ಯಾರು ಆಚರಿಸಿದರು? ಈ ವ್ರತಕ್ಕೆ ಸ್ವರ್ಣಗೌರಿ ವ್ರತ ಎಂದು ಹೆಸರು ಬರಲು ಕಾರಣವೇನು ಎಂದು ಪ್ರಶ್ನಿಸಿದರು. ಆಗ ಶ್ರೀ ಸೂತ ಮಹರ್ಷಿಗಳು ವಿವರಿಸಿದರು. ಹಿಂದೆ ಶ್ರೀ ರುದ್ರದೇವರು ದಕ್ಷ ಪ್ರಜಾಪತಿ ಹಾಗೂ ಪ್ರಸೂತೆಯಲ್ಲಿ ಜನಿಸಿದರಂತೆ. 16 ಸ್ತ್ರೀ ಸಂತಾನದಲ್ಲಿ ಒಬ್ಬಳಾದ ಸತೀದೇವಿಯನ್ನು ವಿವಾಹವಾದರು ಎಂದು ಹೇಳಿದ್ದಾರೆ. ದಕ್ಷ ಪ್ರಜಾಪತಿಯಾದರೂ ತಾರತಮ್ಯದಲ್ಲಿ ಜ್ಯೇಷ್ಠರಾದ ತನ್ನ ಅಳಿಯರಾದ ಶ್ರೀ ರುದ್ರದೇವರನ್ನೇ ಅವಮಾನ ಮಾಡಲು ಯಾಗವನ್ನು ಮಾಡಿದನು. ಆ ಜಾಗಕ್ಕೆ ಆಹ್ವಾನವಿಲ್ಲದಿದ್ದರೂ ತಂದೆಯ ಮನೆಗೆ ಸತೀದೇವಿಯು ಹೋಗಿ ತಂದೆಯಿಂದ ಅವಮಾನಿತಳಾದಳು. ಶ್ರೀ ಮಹಾರುದ್ರ ದೇವರಿಗೆ ಯಜ್ಞದಲ್ಲಿ ಭಾಗವಿಲ್ಲದನ್ನು ಕಂಡು ತಂದೆಯನ್ನು ಪ್ರಶ್ನಿಸಿದಳು. ಕಪಾಲಮಾಲಿ ಸ್ಮಶಾನ ವಾಸಿಯಾದ ರುದ್ರನಿಗೆ ಮಂಗಳಕರವಾದ ಯಜ್ಞದಲ್ಲಿ ಭಾಗವಿಲ್ಲವೆಂದು ದಕ್ಷನು ನೀಡಿದ ಉತ್ತರದಿಂದ ನೊಂದು ನೊಂದು ಯೋಗಾಗ್ನಿಯಿಂದ ತನ್ನನ್ನೇ ದಹಿಸಿಕೊಂಡು ಮುಂದೆ ಪರ್ವತರಾಜನ ಮಗಳಾಗಿ ಪಾರ್ವತಿ ಹೆಸರಿನಿಂದ ಜನಿಸಿದಳು. ಶ್ರೀ ಚತುರ್ಮುಖ ಬ್ರಹ್ಮದೇವರು ದಕ್ಷನನ್ನು ನವಪ್ರಜೇಶ್ವರಿ ಗದಾಧ್ಯಕ್ಷ ಸ್ಥಾನದಲ್ಲಿ ಅಭಿಸ್ಥಿತರನ್ನಾಗಿಸಿದರು. ಅದರಿಂದ ದಕ್ಷನು ದುರಹಂಕಾರದಿಂದ ಪೂರಿತನಾಗಿದ್ದನು. ಪೂರ್ವ ವೈರ್ಯವನ್ನು ಬಿಡಲಿಲ್ಲ. ಕರ್ಮಾತರನಾಗಿ ವಾಜಪೇಯ ಎಂಬ ಯಜ್ಞವನ್ನು ಮಾಡಿದನು. ಮತ್ತೆ ಮತ್ತೆ ಬೃಹಸ್ಪತಿ ಸವನವನ್ನು ಮಾಡಲೆನಿಸಿ ಬ್ರಹರ್ಷಿ ದೇವರ್ಷಿ ಗಣವನ್ನು ಪಿತೃದೇವತೆಗಳನ್ನು ಕರೆಸಿದರು. ಸ್ವಸ್ತಿ ವಾಚನವನ್ನೋದಿ ಎಲ್ಲರೂ ಯಜ್ಞಪತ್ನಿಯರು ನೆರೆದಿದ್ದ ಕಾಲದಲ್ಲಿ, ಪ್ರಜಾಪತೆ, ನಿಮ್ಮ ಮಾವನ ಮನೆಯಲ್ಲಿ ಮುಖದ ಮಹೋತ್ಸವವು ನಡೆಯುತ್ತಿದೆಯಂತೆ, ನಾವು ಪೋಗೋಣವೇ? ಅದಕ್ಕಾಗಿಯೇ ಆಹ್ವಾನಿತರಾದ ಅಮರರು ಪೋಗುತ್ತಿರುವರು ನೋಡು. ಬಂದು ದರ್ಶನವಾಗಲೆಂದು ನನ್ನ ಭಗಿನಿಯರು ಭಾವಂದಿರು ಯಜ್ಞಶಾಲೆಗೆ ಬರುವರು. ನಾನು ನಿಮ್ಮೊಡನೆ ಪೋಗಿ ಅವರಂತೆ ಉಡುಗೊರೆಯನ್ನು ತೆಗೆದುಕೊಳ್ಳುವಪೇಕ್ಷೆಯುಂಟು, ಇದು ತಪ್ಪೇ? ಯಜ್ಞಾಹುತಿಗಳನ್ನು ನೀಡುತ್ತಾ ದಕ್ಷನು ಕುಳಿತಿದ್ದನು. ಆಕಾಶದಲ್ಲಿ ವಿಮಾನಗಳಲ್ಲಿ ಪೋಗುವ ದೇವಸುಂದರಿಯರು ತಮ್ಮ ಪತಿಗಳಿಂದಾಡುವ ವಚನಗಳನ್ನು ಕೇಳಿ ಪಟ್ಟು ಪೀತಾಂಬರಗಳನ್ನಿಟ್ಟು ಕಾಸಿನ ಸರವನ್ನಿಟ್ಟು ಲೋಲಲೋಚನೆಯರಾಗಿ ಮಣಿಕಮಂಡಲಾಲಂಕೃತರಾದ ಅಮರಾಂಗನೆಯರ ಸಂಭ್ರಮವನ್ನು ನೋಡಿ ಉತ್ಸಾಹದಿಂದ ಪತಿಯನ್ನು ಸೇರಿ ಸತೀದೇವಿಯು ಮಾತನಾಡಿದಳು. ಏನು ಮಾತನಾಡುವಿರಿ ಸುಂದರ? ಹರಿಯಿಚ್ಛೆಯಿಂದ ನಿರ್ಮಿತವಾದಿ ಗುಣತ್ರಯಾತ್ಮಕ ಜಗವನ್ನು ಶ್ರೀಶಾನುಗ್ರಹದಿಂದ. ಬಾ, ಅಲ್ಲಿ ನನ್ನ ಅಕ್ಕ ತಂಗಿಯರು, ಎಲ್ಲಕ್ಕಿಂತಲೂ ನನ್ನ ತಾಯಿ ನನ್ನನ್ನು ಕಂಡೊಡನೆ ಅಂತಃಕರಣವು ಕರಗಲು ಕರೆದು ಬಿಗಿದಪ್ಪಿದವರು. ಎಷ್ಟು ದಿನವಾಯಿತು ತವರೂರನ್ನು ತನ್ನವರನ್ನು ನೋಡಿ. ಧ್ವಜವು ಹಾರುತ್ತಿರಲು ಮಹಾ ಸಂಭ್ರಮದಿಂದ ಋಷಿಗಳು ಸೇರಿ ನಡೆಯುವ ಯಜ್ಞವನ್ನಾದರೂ ನೋಡಿ ಬರೋಣ. ಚೆನ್ನಾಗಿ ತಿಳಿದಿರುವ ನಿನಗೆ ನೋಡಬೇಕೆಂಬುದಿಲ್ಲ. ಆದರೆ ನಾನು ಸ್ತ್ರೀಯು, ತತ್ವಜ್ಞಾನವನಗಿಲ್ಲಷ್ಟು ಪ್ರಾಣನಾಥ, ನನ್ನ ಜನ್ಮಭೂಮಿಯನ್ನು ನೋಡಬೇಕೆನಿಸಿದೆ. ದೀನಳನ್ನಾಗಿ ಬೇಡುವ ನನ್ನ ಈ ಕೋರಿಕೆಯನ್ನು ಈಡೇರಿಸು. ನೋಡಿ, ಸುರವನಿತೆಯರು ಅಲಂಕೃತರಾಗಿ ಪತಿಸಹಿತರಾಗಿ ಪೋಗುತ್ತಿರುವುದನ್ನು ನೋಡಿ. ನೋಡು ದೇವ ನೋಡು ನೀಲಕಂಠ, ಹಂಸಪಾಂಡವರಾದ ಅವರ ವಿಮಾನಾವಳಿಯಿಂದ ಆಕಾಶವೇ ನಿಬಿಡವಾಗಿದೆ. ನಾನು ಮಗಳಲ್ಲವೇ? ದಕ್ಷನೆನ್ನ ತಂದೆಯಲ್ಲವೇ? ಅವನ ಮನೆಯಲ್ಲಿ ಮಹೋತ್ಸವವಾಗುತ್ತಿರಲು ಮಗಳಾದ ನನ್ನ ದೇಹವಿಲ್ಲಿ ನಿಲ್ಲುವುದೇ? ಕರೆಯದಿದ್ದರೂ ಸೌಹಾರ್ದತೆಯನ್ನೆಣಿಸಿ ಗಂಡನ ಹೆಣ್ಣಿಗೂ ಹೆಣ್ಣು ಗುರುಮಂದಿರಕ್ಕೆ ಶಿಷ್ಯನು ತಂದೆಯ ತೌರಿಗೆ ಮಕ್ಕಳು ಹೋಗಬೇಕೆಂದು ನೀತಿ ಕೋರಿದರು ಪೇಳುವರು. ಇಷ್ಟಾಗಿ ದೀನನಂತೆ ಇರಿ, ಕೇಳುವ ನನ್ನಲ್ಲಿ ಪ್ರಸನ್ನನಾಗು ಎಂದು ದೇವಿಯು ಬೇಡುತ್ತಾಳೆ.
ಹೇ ದೇವಶ್ರೇಷ್ಠ, ಪೂಜ್ಯನಾದ ನೀನೆನ್ನ ವಾಂಛೆಯನ್ನು ಕೈಗೂಡಿಸು. ಧರ್ಮವನ್ನು ಚೆನ್ನಾಗಿ ತಿಳಿದ ಸರ್ವಜ್ಞಾನಿನಿರುವೆ ನೀನು. ನಾ ಕೇಳಿದ್ದೇ ಧರ್ಮವೇ? ಅನುಸರಿಸು, ಅನುಗ್ರಹಿಸು ಎಂದು ಪ್ರಿಯಳಾಗಿದ್ದ ಭಾಷಣವನ್ನು ಕೇಳಿ ನಸುನಕ್ಕು ಸುರಪ್ರಿಯನು ವಿಶ್ವದೃಢಜ್ಞಾನದಲ್ಲಿ ದಾಕ್ಷಾಯಣದ ವಾಗ್ಬಾಣಗಳ ಮಹಾಭೇದ ಕ್ಷೀಣತೆಯನ್ನು ನೆನೆದು ಮೆಲ್ಲ ನಿಂತು ನುಡಿದರು. ಶೋಭನಾ ರಾತ್ರಿ ದಕ್ಷಪುತ್ರಿ, ಕರೆಯದಿದ್ದರೂ ಬಂಧು ಜನರು ಮನೆಗೆ ಪೋಗಬೇಕೆಂದೆ ನಿಜವೇ ಅಹುದು. ಆದರೆ ಅವರೆನ್ನಮ್ಮನು ದೋಷದೃಷ್ಟಿಯಿಂದ ನೋಡಿರುವಾಗ ಆ ಮಾತು.
ಸೌಂದರ್ಯ, ಕಾರುಣ್ಯ, ಕುಲ ಎಂಬ ಆರು ಸಜ್ಜನರಿಗೆ ಗುಣವೆನ್ನಿಸುವುವು ದುಷ್ಟರಿಗವೇ ಮದ ಕಾರಣವಾಗಬಹುದು. ಮದವೇರಲು ಶಾಸ್ತ್ರಜನಿತ ಸ್ಮೃತಿಯು ನಾಶವಾಗುವುದು. ಅಭಿಮಾನದಿಂದ ಕಣ್ಣು ಕಾಣದಾಗಿ ಕುಮತಿಯು ಮಹಜ್ಜನರ ಪ್ರಭಾವವನ್ನು ನೋಡದೆ ಅವರನ್ನು ಅವಮಾನಿಸುವವನು. ಇಂಥವರು ಸಜ್ಜನರಾದರೂ ಅವ್ಯವಸ್ಥಿತ ಚಿತ್ತರಾಗಿದ್ದರಿಂದ ಅವರ ಮನೆಗೆ ಹೋಗುವುದು ಉಚಿತವಲ್ಲ. ಹುಬ್ಬನ್ನು ಮುಡಿದು ಕಣ್ಣನ್ನು ಕೆಂಪಾಗಿಸಿ ವಕ್ರಬುದ್ಧಿಯಿಂದ ಬಂದವರನ್ನು ನೋಡುವ ದುರಾತ್ಮರಲ್ಲಿ ನಿಮಗೇನು ಕೆಲಸ? ನನ್ನವರೆನ್ನಿಸಿಕೊಂಡವರು ಕೊಂಕುಬುದ್ಧಿಯಿಂದ ಕೆಟ್ಟ ಮಾತುಗಳನ್ನಾಡಿ ಮರ್ಮಭೇದನ ಮಾಡಿದ ವೇದನೆಯು ರಂಗಯುದ್ಧದಲ್ಲಿ.
ನೀನೇನು ಸರ್ವಾಧಿಪತಿಯಾದ ದಕ್ಷನ ಪ್ರೀತಿಯ ಪುತ್ರಿಯೇ ಸರಿ. ಪೂಜಿಸಲರ್ಹನಾದ ಶ್ರೀ ಚತುರ್ಮುಖ ಬ್ರಹ್ಮಾದಿ ಶರೀರ ಸ್ಥಿತನಾದ ಶ್ರೀಹರಿಯೇ. ಅವನು ಮಾಯಾವರಣಗಳಿಂದ ರಹಿತನಾಗಿದ್ದವನು, ಅಪ್ರಾಕೃತನಾಗಿದ್ದವನು. ಅವನೇ ವ್ಯಾಪ್ತಿಯಿಂದ ಪೃಥಿವ್ಯಾದಿಗಳಿಂದ ಪ್ರಕಾಶಿತನಾದರೂ ಲೇಪರಹಿತನಾಗಿದ್ದವನು. ಅಂತಹ ಸರ್ವೇಂದ್ರಿಯ ಸ್ವಾಮಿಯಾದ ಶ್ರೀ ಬ್ರಹ್ಮ ಶರೀರಸ್ಥ ಶ್ರೀ ವಾಸುದೇವನನ್ನು ನಾನಾಗ ಚಿಂತಿಸುತ್ತಿದ್ದೆ. ದಕ್ಷತಂ ಸ್ವತಃ ಶ್ರೀಹರಿಯೂ ಆದುದರಿಂದ ಸತ್ಕರಿಸಲ್ಪಟ್ಟಂತೆಯೇ ಆಯಿತು. ಹೀಗಿರುವಾಗ ದಕ್ಷನು ನನ್ನನ್ನು ದ್ವೇಷಿಸುವುದು ವಿನಾಕಾರಣ ಸರಿಯೇ ಅಲ್ಲವೇ? ಆ ದುರ್ವಚನಗಳನ್ನಾಡುವವನು ನಿನ್ನನ್ನು ಭಾವಿಸುವವನೇ. ನಿನ್ನ ಮಾತನ್ನು ಮನ್ನಿಸದೆ ಪೊರೆದೆ ಒಳ್ಳೆಯದಾಗದು. ಸಂಭಾವಿತರಿಗೆ ಸೃಜನಕೃತ ಪರಾಭವವು ದೇಹವಿಯೋಗಕ್ಕೆ ಮಿಗಿಲೆನ್ನಿಸುವುದು ನೋಡಿನ್ನ. ನಿನ್ನ ಮನ ಬಂದಂತೆ ಮಾಡು ಸತೀ.
ಎಲ್ಲವೂ ಶ್ರೀ ಇಚ್ಛೆಯಂತಾಗಲಿ. ಇಷ್ಟು ಮಾತನ್ನು ನುಡಿದ ಶ್ರೀಶಂಕರನು ಮನಸ ಹೇಗಾದರೂ ಪತ್ನಿಯ ಅಂಗನಾಶವು ನಿಶ್ಚಿತವು ಬೇಡವೆಂದರೆ ವಿಷಾಗ್ನಿ ಜಲಗಳಿಂದ ಹೋಗೆಂದರೆ ಅಲ್ಲಿ ದಕ್ಷ ಅವಮಾನದಿಂದ ಸಾಯುವಳೆಂದು ತಿಳಿದು ನಿಟ್ಟುಸಿರು ಬಿಟ್ಟು ಸುಮ್ಮನಾದನು. ಆದರೂ ಸತೀದೇವಿಯು ದಕ್ಷನ ಯಜ್ಞಕ್ಕೆ ಬಂದು ಅಲ್ಲಿ ಅವಮಾನಿತಳಾಗಿ ದೇಹತ್ಯಾಗ ಮಾಡಿದಳು. ದಕ್ಷನಾದರೂ ಮಗಳು ನನ್ನ ದೋಷ ನಿಮಿತ್ತದಿಂದ ಸತ್ತಿದ್ದನ್ನು ಕಂಡು ಹೋ ಎಂದು ರೋದಿಸಿ ಬಹು ಪಶ್ಚಾತ್ತಾಪ ತಪ್ತನಾದನು. ಅವನ ಅಸುರಾವೇಶ ಸರಿಯುತ್ತಾ ಬಂದಂತೆ ಜ್ಞಾನೋದಯವಾಯಿತು. ಇಂತು ದೇಹತ್ಯಾಗ ಮಾಡಿದ ಸತೀದೇವಿಯು ಹಿಮವದ್ರಾಜನ ಮಹರ್ಷಿಯಾದ ಮೇನಾದೇವಿಯಲ್ಲಿ ಪಾರ್ವತಿ ಎನ್ನಿಸಿ ಪುನಃ ಹುಟ್ಟಿ ಶಂಕರನ ಸತಿಯೇ ಆದಳು. ಪರಮಪುರುಷನಾದ ಶ್ರೀ ಹರಿಯನ್ನು ಪೋದುವ ಲಕ್ಷ್ಮಿಯಂತೆಯೇ ಅನನ್ಯ ಭಾವನಳು ಏಕ ಪತಿವ್ರತೆಯಾದ ಗಿರಿಜೆ ತಪಗೈದಳು. ಶಂಕರನ ಅರ್ಧಾಂಗಿಯಾದಳು. ದಕ್ಷವಂಶ ಧ್ವಂಸಿಯಾದ ಶಂಭುವಿನ ಪರಮ ಪವಿತ್ರ ಕಥೆಯನ್ನು ಮೈತ್ರೇಯರು ಉದ್ಧವನಿಂದ ಕೇಳಿ ತಿಳಿದವರು ವಿದುರನಿಗೆ ಹೇಳಿದರು. ಆಯುರ್ವೃದ್ಧಿ ಕಾರಣವೂ ಪಾಪ ನಿವಾರಕವೂ ಆ ಶಿವ ಲೀಲೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಕೇಳಲು ಪೇಳಲು ಭಕ್ತಿ ಹೆಚ್ಚಿ ಅಹಂಕಾರ ಭಾವನೆಯು ನಶಿಸಿ ಜ್ಞಾನೋದಯವಾಗುವುದು. ಹೌದು, ಇದು ಕೂಡ ಸ್ವರ್ಣಗೌರಿಯ ಕಥಾ ಅಂತಲೇ ಹೇಳಬಹುದು. ಪಾರ್ವತಿ ದೇವಿಯು ಬಾಲ್ಯದಿಂದಲೂ ಶಿವನನ್ನೇ ಪತಿಯನ್ನಾಗಿ ಹೊಂದಲು ಶಿವಾಂತರ್ಯಾಮಿ ಮತ್ತು ಶಿವನ ಉಪಾಸ್ಯ ಮೂರ್ತಿ ಸೀತಾರಾಮನನ್ನು 12 ವರ್ಷಗಳ ಕಾಲ ಗಾಳಿಯನ್ನು ಸೇವಿಸಿ ತಪಸ್ಸನ್ನು ಆಚರಿಸಿದಳು. ಇದರಿಂದ ಸಂತುಷ್ಟನಾದ ಶಿವಾಂತರ್ಯಾಮಿಯು ಪಾರ್ವತಿಯನ್ನು ಅನುಗ್ರಹಿಸಿದನು. ಈ ಮಧ್ಯದಲ್ಲಿ ಹಿಮಾಲಯನು ತನ್ನ ಮಗಳ ಪೂರ್ವ ಇತಿಹಾಸವನ್ನು ತಿಳಿಯದೆ ನಾರಾಯಣನಿಗೆ ಪಾರ್ವತಿಯನ್ನು ಕೊಡಲು ನಿಶ್ಚಯಿಸಿದನು. ಪಾರ್ವತಿಯಾದರೂ ಇದರಿಂದ ಖಿನ್ನತೆಗೊಳಗಾಗಿ ಮನೆಯನ್ನು ತ್ಯಜಿಸಿ ಕಾಡನ್ನು ಪ್ರವೇಶಿಸಿ ಮರಳಿನಿಂದ ಶಿವಲಿಂಗ ತಯಾರಿಸಿ ಭಕ್ತಿಯಿಂದ ಪೂಜಿಸಿದಳು. ಉಪವಾಸದಿಂದ ಇದ್ದು ರಾತ್ರಿ ಜಾಗರಣೆಯನ್ನು ಮಾಡಿ ಶಿವನನ್ನು ಮೆಚ್ಚಿಸಿದಳು. ಅಂದು ಭಾದ್ರಪದ ಶುಕ್ಲ ತೃತೀಯ ತಿಥಿಯಾಗಿತ್ತು. ಹಿಮಾಲಯನಾದರೂ ಮಗಳನ್ನು ಸಂದರ್ಶಿಸಿ ನಿನ್ನನ್ನು ಶಿವನಿಗೆ ಕೊಟ್ಟು ವಿವಾಹ ಮಾಡಿಕೊಡುವೆನೆಂದು ಸಂತೈಸಿ ಶಿವನಿಗಾಗಿ ದೂತನನ್ನು ಕಳುಹಿಸಿ ಹಾಗೂ ಪಾರ್ವತಿಗೆ ಶಿವನೊಂದಿಗೆ ವಿವಾಹವನ್ನು ಮಾಡಿದನು.
ಪಾರ್ವತಿಯು ಭಾದ್ರಪದ ಶುಕ್ಲ ತೃತೀಯದಂದು ಮಾಡಿದ ಶಿವನ ಕುರಿತು ತಪಸ್ಸಿನಿಂದ ಶಿವನ ಅರ್ಧಾಂಗಿಯಾದಳು. ಅಖಂಡ ಸೌಭಾಗ್ಯವನ್ನು ಪಡೆದಳು. ಅಂದಿನಿಂದ ಗೌರಿಯು ಮಾಡಿದ ವ್ರತವು ಲೋಕದಲ್ಲಿಯೂ ಪ್ರಚಾರವಾಗಿ ಅಖಂಡ ಸೌಭಾಗ್ಯಕ್ಕಾಗಿ ಉಮಾಮಹೇಶ್ವರರನ್ನು ಪೂಜಿಸುವುದು ರೂಢಿಯಲ್ಲಿದೆ. ಪೂಜೆಯ ಮೊದಲು ಏನನ್ನೂ ತಿನ್ನದೆ ಭಕ್ತಿಯಿಂದ ಪೂಜಿಸಿ 16 ಗಂಟುಳ್ಳ ದಾರವನ್ನು ಉಮಾಮಹೇಶ್ವರರ ಅಂತರ್ಯಾಮಿಯಾಗಿರುವ ಶ್ರೀ ಲಕ್ಷ್ಮೀ ನರಸಿಂಹದೇವರನ್ನು ಆಹ್ವಾನಿಸಿ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ನಂತರ 16 ಗಂಟುಳ್ಳ ದಾರವನ್ನು ಪೂಜಿಸಿ ಕೈಗೆ ಕಟ್ಟಿಕೊಳ್ಳಬೇಕು. ಸ್ತ್ರೀಯರಾದರೂ ಎಡಗೈಗೆ ಮುಟ್ಟಿಸಿ ಬಲಗೈಗೆ ಕಟ್ಟಿಕೊಳ್ಳಬೇಕು ಅಥವಾ ಕುತ್ತಿಗೆಗೂ ಸಹ ಧರಿಸಬಹುದು. ವ್ರತದ ಪೂಜೆಗಳೆಲ್ಲ ಮುಗಿದ ಮೇಲೆ ಮುತ್ತೈದೆಯರಿಗೆ ಬಾಗಿನ ಕೊಡಬೇಕು. ನಂತರ ಪ್ರಸಾದವನ್ನು ವಿನಿಮಯ ಮಾಡಬೇಕು. ಇದಿಷ್ಟು ಸ್ವರ್ಣ ಗೌರಿಯ ಪೂಜಾ ಮಾಹಿತಿ ಅಂತ ಹೇಳಬಹುದು. ಸರ್ವಜನ ಸುಖಿನೋ ಭವಂತು. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you for supporting and thank you for watching. ಮತ್ತೆ ನಾನು ಸಿಗ್ತೀನಿ ಮತ್ತೊಂದು ಇನ್ಫಾರ್ಮೇಟಿವ್ ಆಗಿರುವಂಥ ವಿಡಿಯೋ ಜೊತೆಗೆ.